ಹಲೋ ವೀಕ್ಷಕರೇ, welcome to Priya Prapancha YouTube channel. ಈಗ ಬೇರೆ ಮಾವಿನಕಾಯಿ ತಿನ್ನೋ ಕಾಲ ಬೇರೆ. ಮಾವಿನಕಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಮಾವು ತಿನ್ನೋಕ್ಕೂ ಮೊದಲು ನೀರಲ್ಲಿ ನೆನೆಸಿಡ್ಬೇಕಂತೆ. ಯಾಕೆ ಅಂತ ಗೊತ್ತಾ? ಗೊತ್ತಿದ್ದರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ, ಗೊತ್ತಿಲ್ಲ ಅಂದರೆ ವಿಡಿಯೋನ ಎಂಡ್ ತನಕ ನೋಡಿ. ಮಾವಿನ ಹಣ್ಣನ್ನು ತಿನ್ನುವ ಮೊದಲು ಒಂದೆರಡು ಗಂಟೆಗಳ ಕಾಲ ಶುದ್ಧ ನೀರಿನಲ್ಲಿ ನೆನೆಸಿಡ್ಬೇಕಂತೆ. ನೀರಲ್ಲಿ ಮಾವು ನೆನೆಸೋದ್ರಿಂದ ಅದರಲ್ಲಿರುವ ಹೆಚ್ಚುವರಿ ಫೈಟಿಕ್ ಆಮ್ಲವನ್ನು ತೆಗೆದಾಕುತ್ತೆ. ಮೊಡವೆ, ಚರ್ಮದ ಸಮಸ್ಯೆ, ತಲೆನೋವು, ಮಲಬದ್ಧತೆ ಮತ್ತು ಕರುಳಿನ ಸಮಸ್ಯೆಯಿಂದ ಮುಕ್ತಿ ಪಡಬಹುದು ಈ ಮಾವು ತಿನ್ನೋದ್ರಿಂದ. ಸಿಹಿಯಾದ ಮಾವಿನ ಹಣ್ಣನ್ನು ಸುಡುವ ಬೇಸಿಗೆಯಲ್ಲಿ ಅತ್ಯಂತ ದೊಡ್ಡ ವಿಶೇಷದ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಮಾಗಿದ ಮಾವಿನ ಹಣ್ಣನ್ನು ಸವಿಯಲು ಹೆಚ್ಚಿನವರು ಬೇಸಿಗೆಯ ದಿನಗಳಿಗಾಗಿ ಕಾಯ್ತಾ ಇರ್ತಾರೆ. ಆದರೆ ವಿಚಿತ್ರವೆಂದರೆ ಮಾವಿನ ಹಣ್ಣನ್ನು ತಿನ್ನುವ ಮೊದಲು ಅದನ್ನು ನೀರಿನಲ್ಲಿ ನೆನೆಸಿಡಬೇಕು. ಇದರ ಬಗ್ಗೆ ಕೆಲವೇ ಜನರಿಗೆ ಮಾತ್ರ ತಿಳಿದಿರುತ್ತೆ. ಮಾವಿನ ಹಣ್ಣು ಸೇವಿಸುವ ಮುನ್ನ ಬಹುತೇಕರು ತಪ್ಪು ಮಾಡ್ತಾರೆ. ಅದನ್ನು ನೀರಿನಲ್ಲಿ ನೆನೆಸಿಡದೆ ಹಾಗೆಯೇ ತಿಂತಾರೆ. ಮಾವನ್ನು ಯಾಕೆ ನೀರಿನಲ್ಲಿ ನೆನೆಸಿಡಬೇಕು ಅನ್ನೋದರ ಮಾಹಿತಿ ಇವಾಗ ಕೊಡ್ತೀನಿ ನೋಡಿ. ತಜ್ಞರ ಪ್ರಕಾರ ಹೇಳೋದಾದರೆ ಮಾವಿನ ಹಣ್ಣನ್ನು ನೀರಿನಲ್ಲಿ ನೆನೆಸೋದ್ರಿಂದ ಅದರಲ್ಲಿರುವ ಹೆಚ್ಚುವರಿ ಫೈಟಿಕ್ ಆಮ್ಲವನ್ನು ತೆಗೆದಾಕುತ್ತೆ. ಇದು ಒಂದು ರೀತಿಯ ವಿರೋಧಿ ಪೋಷಕಾಂಶವಾಗಿದ್ದು ದೇಹವು ಕಬ್ಬಿಣ, ಸತು, ಕ್ಯಾಲ್ಶಿಯಂ ಮತ್ತು ಖನಿಜಗಳ ಕೊರತೆಗೆ ಕಾರಣವನ್ನು ಉಂಟು ಮಾಡುತ್ತೆ. ಹಾಗಾಗಿ ಮಾವು ತಿನ್ನೋಕ್ಕೂ ಮೊದಲು ನೀರಲ್ಲಿ ನೆನೆಸಿ ಮತ್ತೆ ಮಾವನ್ನು ತಿನ್ನಿ. ಈ ಸ್ಟೋರಿ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.